ನಮಸ್ತೆ ಎಲ್ರಿಗೂ, welcome back to my new vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವಂತೂ ತುಂಬಾ ಚೆನ್ನಾಗಿದ್ದೀವಿ. ನೀವು ಕೂಡ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಫುಲ್ ವಾಚ್ ಮಾಡಿ. ಇವತ್ತು ತುಂಬಾ ವಿಶೇಷವಾದ ದಿನ ಅಂತಲೇ ಹೇಳ್ಬೋದು. ತುಂಬಾ ಖುಷಿಯಾಯಿತು ನನಗಂತೂ ಇವತ್ತು. ಯಾಕೆ ಅಂದರೆ ನಮ್ಮ ಮನೆಯಲ್ಲಿ ರಾಯರ ಫೋಟೋ, ನಮ್ಮ ಮನೆಗೆ ರಾಯರು ಇವತ್ತು ಬಂದಿದ್ದಾರೆ. ತುಂಬಾ ಖುಷಿಯಾಯಿತು. ಇವತ್ತು ಗುರುವಾರ, ಗುರುವಾರದ ದಿನದ ಪೂಜೆನ ಮೊದಲಿಗೆ ನಾನು ರಾಯರ ಪೂಜೆನ ಮಾಡ್ತಾಯಿದ್ದೀನಿ. ರಾಯರು ನಮ್ಮ ಮನೆಗೆ ಬರೋಕ್ಕೆ ಏನೆಲ್ಲ ಆಯಿತು, ಯಾವ ರೀತಿ ನಮ್ಮ ಮನೆಗೆ ರಾಯರು ಬಂದರು ಎಲ್ಲದನ್ನು ಕೂಡ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಲಾಸ್ಟ್ ವಾರದ ಪೂಜೆಯ ವಿಡಿಯೋ. ಈ ವಾರ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ಇಲ್ಲಿಗೆ ಒಂದು ವರ್ಷ ಆಗಬೇಕಿತ್ತು ರಾಯರು ನಮ್ಮ ಮನೆಗೆ ಬಂದು ನಾನು ಪೂಜೆ ಮಾಡಬೇಕಾಗಿ ಒಂದು ವರ್ಷ ಆಗಬೇಕಾಗಿತ್ತು. ಆದರೆ ಈ ವಾರ ನಾನು ಪೂಜೆ ಮಾಡಿದ್ದೀನಿ ಅಂತ ಅಂದರೆ ಅಲ್ಲಿಗೆ ಒಂದು ವರ್ಷ ಆಯಿತು, ಇಡೀ ಒಂದು ವರ್ಷ ಆಯಿತು. ಜಾನ್ವರಿ 1ನೇ ತಾರೀಕು 2025ರಲ್ಲಿ ನಮ್ಮ ಅಮ್ಮ ಮತ್ತು ನನ್ನ ಮಗ ಇಬ್ಬರು ಕೂಡ ಮಂತ್ರಾಲಯಕ್ಕೆ ಹೋಗಿದ್ದರು. ಆವಾಗ ನನಗೋಸ್ಕರ ರಾಯರ ಫೋಟೋನ ನಮ್ಮ ಅಮ್ಮ ತಂದಿದ್ದರು. ಆದರೆ ರಾಯರ ಫೋಟೋನ ನಾವು ಇಡೀ ಒಂದು ವರ್ಷದಿಂದ ಅಮ್ಮನ ಮನೆಯಿಂದ ನಮ್ಮ ಮನೆಗೆ ತರೋಕ್ಕೆ ಸಾಧ್ಯನೇ ಆಗಿರಲಿಲ್ಲ ನೋಡಿ. ಕೊನೆಗೂ 2026 ಬರಬೇಕಾಯಿತು ನನಗೆ ರಾಯರ ಫೋಟೋನ ನಮ್ಮ ಮನೆಗೆ ತರೋಕೆ ಅಂತ ಹೇಳಿ. ಒಂದು ವರ್ಷದಲ್ಲಿ ಸುಮಾರು ಸಾರಿ ನಾನು ಅಮ್ಮನ ಮನೆಗೆ ಹೋಗಿದ್ದೀನಿ, ಬಂದಿದ್ದೀನಿ. ಹಾಗೆ ಅಮ್ಮ ಕೂಡ ನಮ್ಮ ಮನೆಗೆ ಬಂದಿದ್ದಾರೆ, ಹೋಗಿದ್ದಾರೆ. ಅವರು ಕೂಡ ಬರುವಾಗಲೂ ತರೋಕ್ಕಾಗ್ತಿರ್ಲಿಲ್ಲ, ಅಥವಾ ನಾನೇ ಅಮ್ಮನ ಮನೆಗೆ ಹೋದರೂ ಕೂಡ ಫೋಟೋನ ತರೋಕ್ಕೆ ಸಾಧ್ಯನೇ ಆಗಲಿಲ್ಲ. ಎಷ್ಟೋ ಸಲ ಅಂದ್ಕೊಂಡಿದ್ದೀನಿ, ಇಲ್ಲ ಇವತ್ತು ತಗೊಂಡು ಹೋಗಲೇಬೇಕು, ಅಥವಾ ಅಮ್ಮ ಬರುವಾಗ ಇಲ್ಲ ಇವತ್ತು ತರೋಕೆ ಹೇಳಲೇಬೇಕು ಅಂತ ಎಷ್ಟೋ ಸಲ ಅಂದ್ಕೊಂಡ್ರು ಕೂಡ ಏನಾದರೂ ಅಡಚಣೆಗಳು ಬಂದು ರಾಯರ ಫೋಟೋನ ತರೋಕ್ಕೆ ಸಾಧ್ಯನೇ ಆಗಿರಲಿಲ್ಲ. ಹಾಗೆಯೇ ನಮ್ಮ ಅಮ್ಮ ನನಗೆ ಫೋಟೋ ತರ್ತೀನಿ ಅಂತಲೂ ಕೂಡ ಹೇಳಿರಲಿಲ್ಲ, ಅಥವಾ ತರಲಾ ಅಂತಲೂ ಕೂಡ ಕೇಳಿರಲಿಲ್ಲ. ಅವ್ರ ಇಚ್ಛೆಗೆ ಅವರು ನನಗೆ ರಾಯರ ಫೋಟೋನ ತಂದಿದ್ದು. ಹಾಗೆಯೇ ಹೇಳ್ತಾರಲ್ವ, ರಾಯರ ಫೋಟೋ ಅಷ್ಟು ಸುಲಭವಾಗಿ ಯಾರ ಮನೆಗೂ ಕೂಡ ಹೋಗಲ್ಲ ರಾಯರು, ಅವರ ಇಚ್ಛೆ ಇದ್ದು ಮಾತ್ರನೇ ರಾಯರ ಪೂಜೆ ಮಾಡೋಕ್ಕೆ ಸಾಧ್ಯ ಅಂತ. ಅದು ನಿಜ ಅಂತಲೇ ಅನಿಸುತ್ತೆ. ಯಾಕೆ ಅಂದರೆ ಒಂದು ವರ್ಷದಿಂದ ನಾನು ಅಮ್ಮನ ಮನೆಯಿಂದ ಫೋಟೋನ ತರೋಕ್ಕೆ ಸಾಧ್ಯ ಆಗಲಿಲ್ಲ ಅಂದಾಗಲೇ ನಾನು ಅಂದ್ಕೊಂಡೆ, ಹೌದು ಅವರು ನಮ್ಮ ಮನೆಗೆ ಬರೋ ಇಚ್ಛೆ ಇಲ್ಲ ಅನಿಸುತ್ತೆ ಅಂತಲೇ ಅಂದ್ಕೊಳ್ತಿದ್ದೆ ನಾನು. ಆ ರೀತಿಯೇ ಅನ್ನಿಸ್ತಿತ್ತು ನನಗೆ. ಸುಮಾರು ಸಾರಿ ತಗೊಬರಬೇಕು ಅಂದ್ಕೊಂಡು ನಾನು ಬಿಟ್ಟು ಬರೋದಾಗಲಿ ಅಥವಾ ಏನಾದರೂ ಇಲ್ಲ ಬೇಡ ಈ ಸಲ ಅಂತ ನಮ್ಮ ಮನಸ್ಸಿಗೆ ನಾವೇ ಅಂದ್ಕೊಳ್ಳೋದು, ಈ ರೀತಿ ತುಂಬ ಸಲ ಆಗಿತ್ತು. ಹಾಗಾಗಿ ನಾವಂತೂ ಇಷ್ಟು ವರ್ಷ ಆದರೂ ಕೂಡ ರಾಯರ ಸ್ಥಳಕ್ಕೆ ಹೋಗೋಕ್ಕಾಗೇ ಇಲ್ಲ ಮಂತ್ರಾಲಯಕ್ಕೆ. ಆದರೆ ನನ್ನ ಮಗ 2 ವರ್ಷಕ್ಕೆ ಮಂತ್ರಾಲಯಕ್ಕೆ ಹೋಗಿ ಬಂದಿದ್ದಾನೆ. ಅದಂತೂ ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅವನಿಗಾದರೂ ಅವಕಾಶ ಸಿಕ್ತಲ್ಲ ಹೋಗಿ ರಾಯರ ದರ್ಶನ ಮಾಡೋಕ್ಕೆ ಅಂತ ಹೇಳಿ. ಹಾಗೆಯೇ ಅವನ ಹುಟ್ಟು ಹಬ್ಬದ ದಿನವೇ ರಾಯರ ಫೋಟೋ ನಮ್ಮ ಮನೆಗೆ ತಂದಿದ್ದಾಯಿತು. ಅದು ಇನ್ನೂ ಒಂದು ಸ್ವಲ್ಪ ನಮಗೆ ಖುಷಿ ಕೊಡ್ತು. ಯಾಕೆಂದರೆ ವರ್ಷವಿಡೀ ತರಬೇಕು ಅಂದ್ಕೊಂಡ್ರೂ ಸಾಧ್ಯ ಆಗಲಿಲ್ಲ. ಆದರೆ ಅವನ ಬರ್ತಡೇ ದಿನವೇ ನಾವು ರಾಯರ ಫೋಟೋನ ಮನೆಗೆ ತರೋ ಥರ ಆಯಿತು. ಅವನು ಮಂತ್ರಾಲಯಕ್ಕೆ ಹೋಗಿದ್ದಕ್ಕೇ ರಾಯರ ಫೋಟೋ ತರೋಕ್ಕೆ ಸಾಧ್ಯ ಆಯಿತು. ಎರಡೂ ನನಗೆ ಯೋಚನೆ ಮಾಡಿದ್ರೆ ಅವನಿಗೋಸ್ಕರನೇ ರಾಯರು ನಮ್ಮ ಮನೆಗೆ ಬಂದಿದ್ದಾರೇನೋ ಅನ್ನೋಷ್ಟು ಖುಷಿ ಆಯಿತು. ಫೋಟೋನ ಅಮ್ಮ ತಂದಿದ್ದು 2025ರಲ್ಲಿ, ಆದರೆ 26 ಬರಬೇಕಾಯಿತು ನಾನು ನಮ್ಮ ಮನೆಗೆ ತಂದು ಪೂಜೆ ಮಾಡೋಕ್ಕೆ. ಸೊ ಫೈನಲಿ ರಾಯರು ನಮ್ಮ ಮನೆಗೆ ಬಂದಿದ್ದಾರೆ, ಪೂಜೆ ಕೂಡ ಮಾಡಿದ್ದೀನಿ, ತುಂಬಾ ಖುಷಿ ಆಯಿತು. ಹಾಗೆ ನಮ್ಮ ಜೀವನದಲ್ಲಿ ನಾವು ಏನೆಲ್ಲ ಅಂದ್ಕೊಳ್ತೀವಿ ಅದೆಲ್ಲ ಸಾಧ್ಯ ಆಗಲಿ ಅಂತ ಹೇಳಿ ರಾಯರ ಹತ್ರ ನಾನಂತೂ ಬೇಡ್ಕೊಳ್ತೀನಿ. ಎಲ್ರಿಗೂ ಕೂಡ ರಾಯರು ಒಳ್ಳೇದನ್ನ ಮಾಡಲಿ ಅಂತ ಆಶಿಸ್ತೀನಿ. ಈ ರೀತಿ ರಾಯರು ನಮ್ಮ ಮನೆಗೆ ಬರೋಕ್ಕೆ ಕಾರಣ ಆಯಿತು. ನಮಗೆ ರಾಯರ ಫೋಟೋ ತರಬೇಕು ಅನ್ನೋ ಯಾವ ಮನಸ್ಥಿತಿನೂ ಇರಲಿಲ್ಲ. ನಮ್ಮಮ್ಮ ನನಗೆ ಅಂತಲೇ ತಂದರು. ತಂದ ಮೇಲಂತೂ ನಾನು ತುಂಬ ಸಲ ಅನ್ಕೋತಿದ್ದೆ, ಇಲ್ಲ ರಾಯರ ಫೋಟೋ ತರಬೇಕು ಅಮ್ಮನ ಮನೆಯಿಂದ ಅಂತ. ಕೊನೆಗೂ ತಂದು ಪೂಜೆ ಅಂತೂ ಮಾಡಿದ್ದೀವಿ. ಇನ್ನಂತೂ ರಾಯರು ಸದಾ ನಮ್ಮ ಮನೆಯಲ್ಲಿ ಇರ್ತಾರೆ. ನನಗಂತೂ ತುಂಬ ಖುಷಿ ಇದೆ ರಾಯರ ಪೂಜೆನ ಮಾಡೋಕ್ಕೆ. ಇದಿಷ್ಟು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದವರು ಒಂದು ಲೈಕ್ನ ಮಾಡಿ, ಹಾಗೆ ಸಪೋರ್ಟ್ ಮಾಡಿ.